ಬೆಂಗಳೂರಿನ ಎಂ ಪಿಗಳನ್ನು ನೀವು ಕೇಂದ್ರ ಸರ್ಕಾರದಿಂದ ಏನು ತಂದಿದ್ದೀರಪ್ಪ ಮೊಬಿಲಿಟಿಗೆ ಅಂತ ಕೇಳಿದರೆ ಅವರು ಆ ಕೆ ರೈಡ್ ಹೇಳ್ತಾರೆ, ಸಬರ್ಬನ್ ಟ್ರೈನು, ಮೆಟ್ರೋ, ಬಸ್ಗಳು ಬರ್ತಾ ಇರೋದು ಸೆಂಟ್ರಲ್ನಿಂದ ಅಂತ.
ಯಾ ಯಾ ಯಾರ ಮೆಟ್ರೋ ಹದಿಮೂರು ಪರ್ಸೆಂಟು ಹನ್ನೆರಡು ಪರ್ಸೆಂಟು ದುಡ್ಡು ಅವ್ರದ್ದು, ಮಿಕ್ಕಿದೆಲ್ಲ ಸ್ಟೇಟ್ ಗೌರ್ಮೆಂಟು.
ಹ್ಞೂ
ಯಾವುದು ಮೂರು ಬ ಏನಿಲ್ಲ, ಸುಮ್ಮನೆ ಅವರಲ್ಲಿಂದ ನಾವು ಚೇರ್ಮನ್ ಅಂತ ಮಾಡಿದ್ವಿ, ನಮ್ಮ ಕಮಿಷನರ್ ನಾವು ಎಮ್ ಡಿ ಇಟ್ಟಿರ್ತೀವಿ. ಮೂರು ಈ ಮೂರು ಕಾಸು ಏನು ಪ್ರಯೋಜನ ಇಲ್ಲ. ಒಂದು ದಿನ ಒಬ್ಬ ಎಂ ಪಿ ಹೋಗಿ ಒಂದು ಅರ್ಜಿ ಕೊಡಲಿಲ್ಲ, ಒಂದು ದಿನ ಬರೀ ಖಾಲಿ ಡಬ್ಬ. It makes more noise. ಬರೀ ಟಿ ವಿ ಮಾಡೋ ಇದನ್ನು ಟ್ವೀಟ್ ಮಾಡೋದು ಇಷ್ಟು ಬಿಟ್ಟರೆ, ಯಾವುದಾದ್ರು ಪ್ರೋಗ್ರಾಮ್ ತಿಳ್ಕೊಳ್ಳೋದು ಬಿಟ್ಟರೆ, ಒಂದು ದಿನ ಹೋಗಿ ಮನ್ಮ ಇವ್ರಿಗೆ ಪ್ರೈಮ್ ಮಿನಿಸ್ಟ್ರಿಗೆ ಹೋಗಿ ಅರ್ಜಿ ಕೊಟ್ಬಿಟ್ಟು ದುಡ್ಡು ತೊಗೊಂಡು ಬರಲಿಲ್ಲ. ದುಡ್ಡು ತೊಗೊಂಬಂದಿದ್ರೆ ಏನಾರು ಹೇಳ್ತಿದ್ದೆ. ಇಲ್ಲ ಸಿದ್ ನಿರ್ಮಲಾ ಸೀತಾರಾಮನ್ ಹತ್ರಕ್ಕೂ ಹೋಗಲಿಲ್ಲ ಅವ್ರು. ನಾನೂ ಹೇಳಿದ್ದೀನಿ, ಪ್ರೈಮ್ ಮಿನಿಸ್ಟ್ರು ನಾನು ಪರ್ಸ್ನಲಾಗಿ ಭೇಟಿ ಮಾಡಿ ಎರಡು ಸತಿ ನಾನು ಭೇಟಿ ಮಾಡಿದ್ದೀನಿ. ಅವ್ರಿಗೇನೋ ನಾನು ಹೇಳಿದೆ, ಇಷ್ಟು ದುಡ್ಡು ಫಾರ್ಟಿ ಟೂ ಪರ್ಸೆಂಟ್ ನಮ್ಮಿಂದ ದುಡ್ಡು ಹೋಗ್ತಾಯಿದೆ ನಮ್ಮ ರಾಜ್ಯದಿಂದ ಅವ್ರಿಗೆ.
ಹ್ಞೂ ಹ್ಞೂ
ಬಾಂಬೆ ಆದಮೇಲೆ ನಾವೇ ಸೆಕೆಂಡ್ ಹೈಯೆಸ್ಟು. ಬಟ್ ಇಲ್ಲಿಗೆ ಬರ್ಬೇಕಾದ್ರೆ ಬರೀ ಹದಿಮೂರು ಪರ್ಸೆಂಟ್ ವಾಪಸ್ ಬರ್ತದೆ. ಹಿಂದೆ ಮನಮೋಹನ್ ಸಿಂಗ್ ಕಾಲದಲ್ಲಿ ನೀವು ಒಂದು ನಿಮಗೆಲ್ಲ ನೀವೆಲ್ಲ ಇಲ್ಲಿ ಇದ್ದೀರಿ, ನೀವು ಭಾಳ ಇಂಪಾರ್ಟೆಂಟ್ ಜರ್ನಲಿಸ್ಟ್ ಎಲ್ಲ ಇದ್ದಾರೆ. ಈಗ ಏರ್ಪೋರ್ಟು ಫ್ಲೈಓವರ್ ಇದೆಯಲ್ಲ, ನೆಲಮಂಗ ಫ್ಲೈಓವರ್ ಇದೆಯಲ್ಲ, ಎಲೆಕ್ಟ್ರಾನಿಕ್ ಸಿಟಿ ಫ್ಲೈಓವರ್ ಇದೆಯಲ್ಲ, ಈ ಕಡೆ ಕೋಲಾರ ಫ್ಲೈಓವರ್ ಇದೆಯಲ್ಲ, ಫ್ಲೈ ರೋಡ್ ಇದೆಯಲ್ಲ, ಯಾರು ಮಾಡಿದ್ರು?
ಹ್ಞೂ
It is the U P A government. ಇಂಥದ್ದು ಒಂದು ಕೆಲಸ ಹೇಳಿ. ನರಮ್ ಯೋಜನೆ ಅಂತ ಇತ್ತು ಜನ, ಅದಕ್ಕೊಂದಷ್ಟು ದುಡ್ಡು ಬರ್ತಾಯಿತ್ತು.
ಜಯನರಂ,
ಈಗ ಅದೆಲ್ಲ ನಿಂತೋಯ್ತು.
ಹ್ಞೂ.
ಎಲ್ಲಿ any small amount which they have given for the development of Bangalore. ಈಗ ವಾಜಪೇಯಿ ಏನು ಹೇಳಿದ್ರು? The world is looking at Bangalore, India through Bangalore ಅಂತ. ಮೊನ್ನೆ ಮೋದಿ ಸಾಹೇಬರು ಬಂದು ಏನು ಹೇಳಿದ್ರು ಮೋದಿಲಿ? It is a global city ಅಂದರು. ಹಂಗನ್ಬೇಕಾದ್ರೆ ಶಕ್ತಿ ಕೊಡಬೇಕಲ್ಲ. What is the strength you have given, that is important.